ಎಲ್ಲ ತಗೊಂಡಿದ್ರು ದೇವ್ರು ನೋಡ್ಕೊಂಡ್ ಬರ್ತಾ ಇರಿ ಮುಂದೆಗೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಪಾರ್ವತಾಂಬ ಸಮೇತ ಸೋಮೇಶ್ವರ ಸ್ವಾಮಿಯ ಬ್ರಹ್ಮರಥೋತ್ಸವ ಗುಡಳ್ಳಿಯಲ್ಲಿ ಇವತ್ತು ಬಹಳ ಅದ್ದೂರಿಯಿಂದ ಸಂಭ್ರಮ ಸಡಗರದಿಂದ ನಡೆಯಿತು. ಆ ಒಂದು ಬ್ರಹ್ಮರಥೋತ್ಸವಕ್ಕೆ ಸುಮಾರು ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಈ ಪುರಾತ ಪುರಾತನ ಇತಿಹಾಸ ಪ್ರಸಿದ್ಧ ಒಂದು ಈ ಬ್ರಹ್ಮರಥೋತ್ಸವಕ್ಕೆ ಚೋಳರ ಕಾಲದ ಈ ಒಂದು ದೇವಾಲಯಕ್ಕೆ ಮುಂಚಿನಿಂದಲೂ ಎಲ್ಲ ತಾಲೂಕಿನಾದ್ಯಂತ ಭಕ್ತಾದಿಗಳು, ಆ ಸೋಮೇಶ್ವರ ಸ್ವಾಮಿಯ ಭಕ್ತಾದಿಗಳು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಆ ಒಂದು ಭಗವಂತನ ಕೃಪೆಗೆ ಪಾತ್ರರಾಗಿ ಆ ರಥೋತ್ಸವದಲ್ಲಿ ಭಾಗಿಯಾಗಿ ಏನು ತಮ್ಮ ಹರಕೆಗಳಿದೆ, ಹರಕೆಗಳನ್ನ ಹೋದ್ ಸರಿ ಏನು ಹರಕೆ ಇಟ್ಟು ಹೋಗಿರ್ತಾರೆ, ಈ ಸರಿ ಬಂದು ಹರಕೆ ರಥದ ಮೇಲೆ ಒಂದು ಬಾಳೆಹಣ್ಣು ಹಾಕೋದ್ರ ಮುಖಾಂತರ ಆ ಹರಕೆಯನ್ನು ತೀರಿಸ್ಕೊಳ್ತಾ ಮುಂದಿನ ಹರಕೆಗಳು ಏನಿರ್ತದೆ ಆ ಭಗವಂತನ ಅಲ್ಲಿ ಒಂದು ಹರಕೆ ಇಟ್ಟು ಹೋಗೋದು ಒಂದು ಪ್ರತೀತಿ. ಆ ಪ್ರತೀತಿಯಂತೆ ಇವತ್ತೆಲ್ಲ ಭಕ್ತಾದಿಗಳು ಬಂದು ಇವತ್ತು ರಥೋತ್ಸವದಲ್ಲಿ ಪಾಲ್ಗೊಂಡು ಭಗವಂತನ ಆಶೀರ್ವಾದ ಪಡೆದು ಎಲ್ಲರೂ ಕೂಡ ಈ ಒಂದು ಸಂಭ್ರಮ ಸಡಗರದಲ್ಲಿ ಎಲ್ಲರೂ ಕೂಡ ಭಾಗವಹಿಸಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ಭಗವಂತ ಏನು ಅವ್ರ ಇಷ್ಟಾರ್ಥಗಳಿದೆ, ಆ ಇಷ್ಟಾರ್ಥಗಳು ಸಿದ್ಧಿಸುವಂತೆ ಆಗ್ಲಿ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ಕೇಳ್ತಾ, ವಿಶೇಷವಾಗಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ರೈತಾಪಿ ವರ್ಗ ಹೆಚ್ಚಿಗೆ ಇರೋದ್ರಿಂದ ರೈತಾಪಿ ವರ್ಗಕ್ಕೆ ಈ ಸಾರಿ ಸಕಾಲಕ್ಕೆ ಸರಿಯಾಗಿ ಮಳೆ ಆಗಿ ಒಳ್ಳೆ ಬೆಳೆ ಆಗಿ ಎಲ್ಲ ರೈತಾಪಿ ಕುಟುಂಬಗಳು ಸಂಭ್ರಮ ಸಂತೋಷದಿಂದ ಇರಲಿ ಅಂತ ಭಗವಂತನಲ್ಲಿ ಕೇಳ್ತಾ, ಅದೇ ರೀತಿ ಓದ್ತಾ ಇರೋಂಥ ವಿದ್ಯಾರ್ಥಿಗಳಿಗೆಲ್ಲ ಒಳ್ಳೆ ವಿದ್ಯಾಭ್ಯಾಸ ದೊರೆತು ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕೋಂಗಾಗ್ಲಿ. ಮುಂದಿನ ದಿನಗಳಲ್ಲಿ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಒಂದು ಮಾದರಿ ವಿಧಾನಸಭಾ ಕ್ಷೇತ್ರ ಆಗಿ ಹೊರ ಹೊಮ್ಮಲಿ, ಎಲ್ಲ ವಿದ್ಯಾರ್ಥಿಗಳಿಗೂ ಒಳ್ಳೆ ಉದ್ಯೋಗ ಅವಕಾಶಗಳು ದೊರಕಲಿ ಅಂತ ಹೇಳ್ಬಿಟ್ಟು ಈ ಭಗವಂತನಲ್ಲಿ ಕೇಳ್ತಾ, ನಾನು ಕೂಡ ನನ್ನ ಬರ್ತ್ಡೇ ಪ್ರಯುಕ್ತ ಕಳೆದ ವೀಕಿನಲ್ಲಿ ಇಪ್ಪತ್ತೊಂದನೇ ತಾರೀಕು I A S ಕಾರ್ಯಕ್ರಮ, I A S ಅಂತಂದ್ರೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ I A S, K A S, I P S ಎಲ್ಲ ಪರೀಕ್ಷಾ ವಿದ್ಯಾರ್ಥಿಗಳು ಯಾರೆಲ್ಲ ಅದಕ್ಕೆ ಪ್ರಿಪೇರ್ ಆಗ್ತಿರ್ತಾರೆ ಅಂತವ್ರಿಗೆಲ್ಲ ಅನುಕೂಲ ಆಗಬೇಕು ಅಂತ ಇಲ್ಲಿ ನಮ್ಮ ಶಿಡ್ಲಘಟ್ಟದಲ್ಲೇನೆ ಉಚಿತವಾಗಿ ಕೋಚಿಂಗ್ ಸೆಂಟರ್ನ ಉದ್ಘಾಟನೆ ಮಾಡಿದೀವಿ. ಯಾರೆಲ್ಲ ವಿದ್ಯಾರ್ಥಿಗಳು ಅದಕ್ಕೆ ಅರ್ಹರಾಗಿದ್ದೀರಿ ಎಲ್ಲರೂ ಕೂಡ ಸರ್ ಸದುಪಯೋಗ ಪಡಿಸ್ಕೊಳ್ಬೇಕು. ನಂದು ಒಂದು ಉದ್ದೇಶ ಏನು ಅಂತಂದ್ರೆ, ಏನೇ ಇರಲಿ ನಮ್ಮಲ್ಲಿರುವಂಥ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಎಲ್ಲ ವಿದ್ಯಾರ್ಥಿಗಳಿಗೂ, ಈಗ ಡಿಗ್ರಿ ಮಾಡಿರೋಂಥ ವಿದ್ಯಾರ್ಥಿಗಳಿಗೆ ಎಲ್ಲರೂ ಕೂಡ ಅವಕ ಯಾರೂ ಕೂಡ ಉದ್ಯೋಗದಲ್ಲಿ ವಂಚಿತರಾಗಬಾರ್ದು, ಪ್ರತಿಯೊಬ್ಬರಿಗೂ ಒಳ್ಳೊಳ್ಳೆ ಉದ್ಯೋಗಗಳು ದೊರಕಬೇಕು ಅನ್ನೋ ಒಂದು ಉದ್ದೇಶದಿಂದ ಅದನ್ನ ಪ್ರಾರಂಭ ಮಾಡಿದ್ದೀವಿ. ದಯವಿಟ್ಟು ಎಲ್ಲ ವಿದ್ಯಾರ್ಥಿಗಳು ಅದನ್ನ ಸಬಿ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ರಿಗೂ ಒಳ್ಳೇದಾಗ್ಲಿ. ತಾಲೂಕಿನಾದ್ಯಂತ ಇದೇ ರೀತಿ ಎಲ್ಲ ಏನು ಭಗವಂತನ ಸಂಭ್ರಮ ಆಚರಣೆ, ಈ ಒಂದು ರಥೋತ್ಸವ ಸಂಭ್ರಮ ಆಚರಣೆಗಳು ನಡೀತಿದ್ದಾವೆ. ಇನ್ನು ಮತ್ತಷ್ಟು ಸಂಭ್ರಮಾಚರಣೆಗಳು ಅತಿ ಹೆಚ್ಚಿನ ಒಂದು ಇದರಲ್ಲಿ ನಡೀಲಿ ಅನ್ನೋದಕ್ಕೆ ಈ ಭಗವಂತನಲ್ಲಿ ಕೇಳ್ಕೊಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ಅದೇ ರೀತಿ ಅಣ್ಣ ಎಲ್ರು ಎಲ್ರಿಗೂ ಒಳ್ಳೇದಾಗ್ಲಿ. ಆ ಭಗವಂತನು ಸೋಮೇಶ್ವರ ಸ್ವಾಮಿ ಎಲ್ಲರನ್ನೂ ಕಾಪಾಡ್ಲಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ, ಧನ್ಯವಾದಗಳು.